ಹಾಯ್ ಗೈಸ್, ಎಂಚೊಲ್ಲರು? ಹುಷಾರಿಲ್ಲ ನಿಕ್ಲ? ಮಸ್ತ್ ಹುಷಾರಿಲ್ಲ. ಅಂಚ ಎನ್ನ ಎಂಕ್ ತಿ ಬೇರೆ ಬೇನೆ ಮರ್ದಿಗೆ ಇತ್ತೇರು. ಅಂಚ ನೆಲನೆಲ್ಲಿದ ಪೂರ ಪಾಡ್ದೆ. ನೆಲನೆಲ್ಲಿ ಅಂಚನೆ ಕೈಪರಿಂಗಿದ ಕೈಪರಿಂಗಿದ ಸೊಪ್ಪುಲ ಮಸ್ತ್ ತಂಪು, ಬೇರೆ ಬೇನೆ ಸೊಂಟ ಬೇನೆ ಅವು ಆಪುಂಡು. ಬೊಕ್ಕ ನೆಲನೆಲ್ಲಿದಲ ಮಸ್ತ್ ಎಡ್ಡೆ, ದಾಲ ಎಫೆಕ್ಟ್ ಪೂರ ದಾಲ ಇಜ್ಜಿ. ಏರೆಗ್ಲ ಮಲ್ತ್ ಪರೋಲಿ. ನೆನ್ನೆಲ್ಲಿದ ಅಂಚನೆ ಲಾಯ್ಕ್ ದೆಕ್ಕುದು ಜೀರ್ದರಿ ಪಾಡ್ದು ಕೊತ್ಪಂಡ ಆಂಡ್. ಐತ ವೀಡಿಯೋಲ ಪಾಡ್ದೆ, ತೂಜರ್ನ ಪೋದು ಚೆಕ್ ಮಲ್ಪುಲೆ. ಅಂಚ ಜೋಕ್ಲೆಗ್ ತರೆ ಬೇನೆ ಆಂಡ ದಾದ ಮಲ್ ಮನೆ ಮದ್ದು ಮಲ್ಪೊಲಿ ಪಂದ್ ಕೊರ್ಪೆ. ಯಾನ್ ಇಲ್ಲಡ್ ಎನ್ನ ಬಾಲೆಗ್ ಎಂಚ ಮಲ್ಪೆ ಮನೆ ಮದ್ದು, ಅವೇ ನಿಕ್ಲೆಡಲ ಶೇರ್ ಮಲ್ತೊನ್ವೆ ಯಾನ್. ಮೈನ್ ಅದು ಮಂಜಲ್ದ ಪೊಡಿ, ಮಂಜಲ್ದ ಪೊಡಿ, ಮಂಜಲ್ದ ಪೊಡಿ ಅತ್ತು ಮಂಜಲ್ದ ಕೊಂಬು ಇತ್ತಿನ ಮಸ್ತ್ ಎಡ್ಡೆ. ಮಂಜಲ್ದ ಕೊಂಬು ಇಜ್ಜಿಂಡ ಮಂಜಲ್ದ ಪೊಡಿಯೇ ಪಾಡ್ಲೆ. ಪೇರುಡು ಮಂಜಲ್ದ ಪೊಡಿನ ಮಿಕ್ಸ್ ಮಲ್ತೊನೊಡು ಫಸ್ಟಿಗೆ. ಐಟ್ ಬೊಕ್ಕ ದೀಪ ಪೊತ್ತದು, ದೇವರ ದೀಪ ದೀಪತೆ ದೀಪ ಪೊತ್ತದು ಐತ ಮಿತ್ತ್ ಪಿಂಗನೆ ಪಾಡ್ದು ಬೆಚ್ಚ ಮಲ್ಪೊಡು. ನಮಕ್ ಏತ್ ಬೆಚ್ಚ ಬೋಡು ಆತ್ ಬೆಚ್ಚ ಮಲ್ತೆಕ ಚಪ್ಪುನ್ ತರತಿ ಬೊಕ್ಕ ಜೋಕ್ಲೆ ಫುಲ್ ಮುಂಡಾಗ ಅಪ್ಲೈ ಮಲ್ಪಲೆ. ತರೆ ನೆಟ ಪೂರ ಅಪ್ಲೈ ಮಲ್ತಿ ಬೊಕ್ಕ ಒಂಜಿ ಅರ್ಧ ಗಂಟೆ ಬುಡ್ಲಿ. ಅವ್ವೆ ಬೆಸ್ಟ್ ಮರ್ದ್ ಜೋಕ್ಲೆ ತರೆ ಬೇನೆಗ್, ಎಲ್ಯ ಜೋಕ್ಲೆಗ್. ಪಂಡ ಜೋಕ್ಲೆ ಮರ್ದ್ ಮನ್ಪುನ ಮಸ್ತ್ ಸೂಕ್ಷ್ಮ ತೂದು ಜಾಗ್ರತೆ ಮಲ್ತ್ ಮರ್ದ್ ಮಲ್ಪೊಡಾಪುಂಡು. ಅಂಚನೆ ಮಲ್ಲಕ್ಲೆಗ್ಲ ತರೆ ಬೇನೆಗ್ ಒಂಜಿ ಮರ್ದ್ ಪನ್ಪೆ. ಫಸ್ಟ್ ಒಂಜಿ ಮರ್ದ್ ಪಾಡ್ದಿತ್ತೆ, ಮಲ್ದರಿಜ್ಜ ಗೊತ್ತುಜ್ಜಿ. ನಮ ಕೆಲಸ ಮಲ್ತ್ ಬತ್ತಂಡ ತರೆ ಬೇನೆ ಆಪುನತೆ ಬೆಗತ್ತುದು ಐಕ್ ಶೈನಿಂಗ್ ಉಪ್ಪು ಪಾಡ್ದು ಲಾಯ್ಕ್ ತಿಕ್ಕುದು ತರೆಕ್ ಮೀಯೊಡಾಪುಂಡು. ಒಂಜಿ ಟಿಪ್ಸ್ ಆಂಡತೆ ತರೆ ಬೇನೆಗ್. ಅಂಚ ಅವೇ ಕಂಟಿನ್ಯೂ ಮಲ್ಪುಲೆ. ಬೇಲೆ ಮಲ್ತ್ ಬತ್ತನ ತರೆ ಬೇನೆ ಆಂಡ. ತರೆ ಬೇನೆಡ್ಲ ನಾನಾ ರೀತಿ ತರೆ ಬೇನೆ ಇಪ್ಪುಂಡು. ಐಕ್ಕೋಸ್ಕರ ಪಂಡೆ ಒಂಜೊಂಜಿ ತರೆ ಬೇನೆಗ್ ಒಂಜೊಂಜಿ ರೀತಿ ಮನೆ ಮದ್ದು. ಅಂಚ ನೆಕ್ಸ್ಟ್ ತರೆ ಬೇನೆಗ್ ಇಲ್ಲಡೆ ಇತ್ತದು ಪಿದಯಿ ಬೇಲೆ ಪೋವಂದೆ ಇಲ್ಲಡೆ ಬೇಲೆ ಅಂತೊಂದು ಇಪ್ಪೆರತೆ ಪಂಡ ಉಲತ್ಲ ಅಡಿಗೆ ಮಲ್ತೊಂದು ಆಡ್ ಅಂಚ ಅಂಚ ತರೆ ಬೇನೆ ಸ್ಟಾರ್ಟ್ ಆಂಡಲ ನೀರುಳ್ಳಿದ ರಸ ಉಂಡತೆ, ನೀರುಳ್ಳಿದ ರಸಲ ಅಂಚನೆ ಸೆಗತ್ನೆ ನಿಕ್ಲೆಗ್ ಒಂಜಿ ಚಮಚನ ರಡ್ಡ್ ಚಮಚ ಅವು ನಿಕ್ಲೆ ನಿಕ್ಲೆನ ಇಷ್ಟ, ಖಾರ ಏತ್ ಬೋಡು ಆತ್ ತೂದು ಮನೆ ಮದ್ದು ಮಲ್ಪುಲೆ. ತರೆ ಬೇನೆಗ್ ಬೆಸ್ಟ್ ಮನೆ ಮದ್ದು ಪನೊಲಿ. ನಿಕ್ಲೆ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಪುನ ಮರಪೊಡ್ಚಿ. ಯಾನ್ ಟಿಪ್ಸ್ ಪನೊಂದಿಪ್ಪೆ, ನಿಕ್ಲೆ ಟಿಪ್ಸ್ ಕೇನೊಂದಿಪ್ಪುಲೆ. ದಾಯೆ ಪಂಡ ಮಸ್ತ್ ಜನ ಕೇನುವರ್ ಎಂಕ್ ಐಕ್ ಮರ್ದ್ ಪನ್ಲೆ, ನೆಕ್ಕ್ ಮರ್ದ್ ಪನ್ಲೆ. ನಿಕ್ಲು ಯಾನ್ ವೀಡಿಯೋ ಮಲ್ತ್ ಪಾಡ್ದಿಪ್ಪತ್ತೆ, ವೀಡಿಯೋ ಪೋದು ಚೆಕ್ ಮಲ್ಪುಲೆ. ಚೆಕ್ ಮಲ್ತ ನಿಕ್ಲೆ ಗ್ಯಾರಂಟಿ ವೀಡಿಯೋ ತಿಕ್ಕುಂಡು. ಇಷ್ಟ ಆಪುಂಡು ಎನ್ನುವೆ. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಪುನ ಮರಪೊಡ್ಚಿ. ಎನ್ನ ಮಗೆಲ ಜೈದೆ ಆಯೆ ಜೆತ್ತ್ ಜನ ಜನ ಬೊಬ್ಬೆಡೊಂದಿಪ್ಪೆತ. ಅಂಚ ವೀಡಿಯೋ ಮಲ್ಪೆರ್ಲ ಉಡ್ಪುಜಿ ಒರೊರ ಚೊರಪಟ್ ಕಟಸ್ರು ಮಲ್ತೆಂಡ ಗೊತ್ತಾಯ್ಜಿನ ಕಮೆಂಟ್ ಕೇನ್ಲೆ.
ಪಪ್ಪಾಯಿ ಪಪ್ಪಾಯಿ ಮಸ್ತ್ ಎಡ್ಡೆ ಜೋಕ್ಲೆ ಕೊರ್ಂಡ ಬುದ್ಧಿ ಪೂರ ಚುರುಕ್ ಬರ್ಪುಂಡು ಗೈಸ್. ತೂಲೆ ನಿಕ್ಲು ಒಬ್ಬು ಎನ್ನ ಮಗಕ್ ಮಸ್ತ್ ಇಷ್ಟ. ತುಲೆ ಪಪ್ಪಾಯಿ ಕೊರ್ಲೆ, ಒಂದು ಕಬ್ಬಿನ ಅಂಶ ಉಂಡು ನೆಟ್. ಜೋಕ್ಲೆ ಪೂರ ಕೊರ್ನ ಎಡ್ಡೆ, ಮಲ್ಲಕ್ಲೆ ತಿಂದನ ಎಡ್ಡೆ ಮಸ್ತ್. ತುಲೆ ಬೊಕ್ಕ ಒವ್ವೇ ಕಾರಣಕ್ಕೂ ಜೋಕ್ಲೆ ಫ್ರಿಜ್ ಹಿಡ್ದಿದ್ದು ಚಾಕ್ಲೇಟ್ ಆಡು ಬೊಕ ಐಸ್ ಕ್ರೀಮ್ ಆಡು ಇತ್ತೆ ಕೊರೊಚ್ಚಿ ಮರಿಯಾಡು ಮಸ್ತ್ ಬೇಗ ಜ್ವರ ಬರ್ಪುಂಡ್ಲ. ತಿಂದು ಕಾಂಡೆ ತಿಂದೆನ ಬಯ್ಯಡೆ ಜ್ವರ ಬರ್ಪುಂಡು ಜೋಕ್ಲ. ಜೋಕ್ಲನ್ ಚೂರು ಜಾಗ್ರತೆ ಮಲ್ತೊಂಡು ಆಪುಂಡು. ತುಲೆ ಯಾನ್ ಪಪ್ಪಾಯಿ ಪಂಡೆ ನಮಕ ಕೊರ್ಪೆ ತೋಜಪ್ಪಾಯಿನಿ ಮಗ ಪಪ್ಪಾಯಿದ ಅಪ್ಪ ದಡ್ಡಿ ಆಪುಂಡು. ತುಲೆ ನಮಕ್ ಮತ್ತೆ ಕೆಲದಕ್ಲೆಗ್ ಗೊತ್ತಿಪ್ಪುಂಡು, ಕೆಲದಕ್ಲೆಗ್ ಗೊತ್ತಿಪ್ಪುಜಿ. ಕೆಲವು ಪಪ್ಪಾಯಿ ತಿನ್ನರನೆ ಬೇಜಾರು ಮಲ್ತೊನ್ಬೀರ ಅವು ಎಡ್ಡೆ ಆಪುಜಿಂದ್. ಗೈಸ್ ತಿಕ್ಲು ಪಪ್ಪಾಯಿ ತಿನ್ಲೆ, ಜೋಕ್ಲೆಗ್ಲ ಪಪ್ಪಾಯಿ ಕೊರ್ಲೆ. ಬೊಕ ಫ್ರಿಜ್ ದೀದೊಂಜಿ ಕೊರೊಚ್ಚಿ ಗೈಸ್ ನಿಕ್ಲು. ಯಾನ್ ಹೆಚ್ಚಿನಕ್ಲ ಅಂಚ ವೀಡಿಯೋಡ್ಲ ತೂಪೆ, ಕೆಲವು ಫ್ರಿಜ್ ದೆತ್ತ್ ಪೂರ ಐಸ್ ಕ್ರೀಮು ಚಾಕ್ಲೇಟ್ ಪೂರ ದೆತ್ತ್ ಕೊರ್ಪುನ ತೂತೆ. ಅಂಚ ಮಲ್ಪೊರ್ಚಿ ಪಂಡ ಮರಿಯಲತೆ ಜಾಗ್ರತೆ ಏತ್ ಇತ್ತೆ ನಮಕ್ ಆತ್ ಎಡ್ಡೆ. ಅಂಚನೆ ಮೂಲು ನಾಲ್ ಗಂಟೆ ಚಾಕ್ ನೀರು ದೋಸೆ ಮಲ್ಪುಗ ಅಂದ್ ರೆಡಿ ಮಲ್ತೊಂದೆ. ಬಸ್ಸ ಗೈಸ್ ಬಾರಿ ಮೋಡ ಆತುಂಡು ಗೈಸ್, ತೆಡ್ಲು ಬರೋಂದುಂಡು. ಗಂಟೆಲ ಮೂಜರೆ ಅಂದ್ ಬತ್ತುಂಡು, ತೆಡ್ಲು ಬರೋಂದುಂಡು. ಪೂರ ರೆಡಿ ಮಲ್ತಿತ್ತೆ ನೀರು ದೋಸೆ ಮಲ್ಪುಗ ಪಂಡುದು. ಎನ್ನ ಮಗನ ಮೂಲು ಪಪ್ಪಾಯಿ ಕೊರು ಪಂಡುದು ಜೋರ ಉಂಡು, ಪಪ್ಪಾಯಿ ಕೊರ್ಲೆ ಪಪ್ಪಾಯಿ ಕೊರ್ಲೆ ಅಂದ್. ಚಾಗಿತ್ತ ಕಟ್ ಮಲ್ತ್ ಕೊರೊಡು. ದೋಸೆಗ್ ಬೆಲ್ಲದ ಪೇರು ಸೂಪರ್ ದುಂಬು ಪೂರ ಇಂಚನತೆ ಬಿನ್ನೆರ್ ಬತ್ತಿನ ನೀರು ದೋಸೆಲ ಬೆಲ್ಲದ ಪೇರು ಇತ್ತಂಚತ್ ನೀರು ದೋಸೆ ಕೋರಿ. ದೋಸೆ ಎಲ್ಲ ರೆಡಿ ಆತು ನೀರು ದೋಸೆ. ನಮ್ಮ ಮಗಕ್ಕೆ ಮಸ್ತ್ ಇಷ್ಟ ನೀರು ದೋಸೆ ಪಂಡ ನೀರು ದೋಸೆ ಮಲ್ತೆ ಅಂತ.